Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಹಾಗೆಯೇ ಇವಾಗ ಕಣ್ಣಲ್ಲಿ ನೀರು ಬರ್ತಾಯಿದೆ, ಯಾಕೆ ಯಾರು ಅಳಿಸ್ತಾ ಇದ್ದಾರೆ ಅನ್ನೋದು ಕೂಡ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಎಲ್ಲರಿಗೂ thank you so much. ಹಾಗೆ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ನೋಡಿರಿ. ಇನ್ನು ನಮ್ಮ ಮನೆಯವರು ಕೂಡ ಅಷ್ಟು ಕಾಟ ಕೊಡೋಂಗಿಲ್ಲ, ಕಣ್ಣೀರು ಇಡಿಸಲ್ರಿ. ಈ ಒಬ್ಬರು ಮಾತ್ರ ತುಂಬಾ ಕಣ್ಣೀರು ಇಡಿಸ್ತಾ ಇದ್ದಾರೆ, ಯಾಕೆ ಅಂತ ಹೇಳ್ತಾ ಹೋಗ್ತೀನಿ ನಿಮಗೆ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ ಅಂದ್ಕೊಂಡು ಇವಾಗ ನಿಮ್ಗೆ ಹೇಳ್ತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಅನ್ನ ಸಾಂಬಾರು ಮಾಡ್ಕೊಂಡ್ರಾಯ್ತು ಅಂತ ಇವಾಗ ಅನ್ನ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಇದು ಸಂಜೆ ಟೈಮ್ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಸಂಜೆ ಟೈಮಲ್ಲಿ ನಾನು ಇವಾಗ ವ್ಲಾಗು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ರಾಯ್ತು ಅಂದ್ಬಿಟ್ಟು ಟೀ ಮಾಡೋಕ್ಕಿಟ್ಟಿದ್ದೆ. ಹಾಗೆ ಸೋಸ್ಕೊಂಡು ಇವಾಗ ಕುಡಿತಾ ಇದ್ದೀನಿ. ಕೆಲಸ ಮಾಡ್ತಾ ಒಂದು ಸ್ವಲ್ಪ ಫ್ರೆಶ್ ಆಗೋಣ ಅಂತ ಅಂದ್ಬಿಟ್ಟು ಮನ್ಕೊಂಡು ಎದ್ದಿದ್ದೆ. ಹಾಗಾಗಿ ಒಂದು ಸ್ವಲ್ಪ ಟೀ ಮಾಡಿಕೊಂಡು ಕುಡಿತಾ ಕೆಲಸ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಸ್ವಲ್ಪ ಮಕ್ಕಳು ಪಕೋಡ ಮಾಡಂತ ಹೇಳಿದ್ರು ಫ್ರೆಂಡ್ಸ್. ಹಂಗಾಗಿಬಿಟ್ಟು ಯಾರಂತ ಹೇಳ್ತೀನಿ ಅಂತ ಹೇಳಿದ್ನಲ್ಲ ನೋಡಿರಿ. ಈರುಳ್ಳಿ ನೋಡಿರಿ, ಈರುಳ್ಳಿ ಮಾತ್ರ ತುಂಬಾ ಕಾಕಿತ್ತು. ಹಾಗಾಗಿ ನನಗೆ ಈರುಳ್ಳಿ ಕಟ್ ಮಾಡ್ತಾಯಿದ್ದೆ, ಕಣ್ಣೀರು ಬರ್ತಾಯಿತ್ತು. ಹಾಗೆ ನನ್ನ ಮಗನೂ ಬಂದು ಮಾತಾಡ್ತಾಯಿದ್ದ, ಯಾಕೆ ಮಮ್ಮಿ ಅಳ್ತಾ ಇದ್ದೀಯ ಅಂತ ಹೇಳ್ದೆ. ಹಾಗಾಗಿ ಹೇಳ್ತಾ ಇದ್ದೆ ನಾನು ಅವನು ಕೂಡ ಯಾರು ಅಳಿಸ್ತಿದ್ರು ಅಂತ ಅನ್ನೋದು. ನೋಡಿರಿ, ಈರುಳ್ಳಿ ಒಂದು ಮಾತ್ರ ತುಂಬಾ ಕಣ್ಣೀರು ತರಿಸುತ್ತೆ ಫ್ರೆಂಡ್ಸ, ಮತ್ತೆ ಯಾರಿಲ್ಲ. ಈರುಳ್ಳಿ ನೋಡಿರಿ, ನನ್ನ ಶತ್ರುನೇ ಅಂತ ಅನ್ಬೋದು. ಇವಾಗ ಬೇಳೆಗೆ ಹಾಕ್ತಾಯಿದ್ದೀನಿ. ಒಂದು ಪಾತ್ರೆಯಲ್ಲಿ ಬೇಳೆ ಹಾಕ್ಕೊಂಡು ಇವಾಗ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ಇವಾಗ ಕುಕ್ಕರಲ್ಲಿ ನಾನು ನೀರಿಟ್ಟಿದ್ದೇನೆ. ಇವಾಗ ಬಿಸಿ ಮಾಡೋಕೆ ಇವಾಗ ಬೇಳೆ ತೊಳೆದು ಹಾಕಿಬಿಟ್ಟು ನಾನು ಇವಾಗ ಸಾರು ಮಾಡೋಕೆ ಇಡ್ತಾಯಿದ್ದೀನಿ. ಒಂದು ಕಡೆ ಅನ್ನಕ್ಕೆ ಒಂದು ಕಡೆ ಸಾಂಬಾರು ಮಾಡ್ಕೊಂಡ್ರಾಯ್ತು, ಪಟ ಪಟ ಆಗ್ತದ ಅಂತ ಅಂದ್ಬಿಟ್ಟು ಇಡಾಕತ್ತೀನಿ ರೀ. ಹಾಗೆ ಒಂದು ಸೈಡಲ್ಲಿ ನೆನ್ಸ್ಕೊಳಕ್ಕೆ ಬರುತ್ತೆ ಅಂದ್ಬಿಟ್ಟು ಈರುಳ್ಳಿ ಪಕೋಡ ಮಾಡಂತ ಹೇಳಿದರು. ಹಾಗಾಗಿ ಮಕ್ಕಳು ನಾನಿವಾಗ ಈರುಳ್ಳಿ ಪಕೋಡಕ್ಕೆ ನೆನೆ ಇಟ್ಟಿದ್ದೀನಿ ರೀ. ಎಲ್ಲ ಈರುಳ್ಳಿ ಅದೆಲ್ಲ ಇದು ಮಾಡಿಬಿಟ್ಟು ಇವಾಗ ಒಂದು ಐದರಿಂದ ಒಂದು ಹತ್ತು ನಿಮಿಷ ನೆನೆ ಇಟ್ಟರೆ ಅದನ್ನು ಆಗುತ್ತೆ. ಅನ್ನ ಮತ್ತು ಸಾಂಬಾರು ಮಾಡೋಷ್ಟರಲ್ಲಿ ನೆಂದಿರುತ್ತೆ ಹಿಟ್ಟು ಅಂತ ಅಂದ್ಬಿಟ್ಟು ಇವಾಗ ನಾನು ಮಾಡ್ತಾಯಿದ್ದೀನಿ ನೋಡಿರಿ, ಕಲಸಿ ಇಡ್ತಾಯಿದ್ದೀನಿ.
ಸಂಜೆ ಟೈಮಲ್ಲಿ ಏನಾದರೂ ತರಕಾರಿ ಇಲ್ಲ ಅಂದಾಗ ನಾವು ಈ ಥರ ಯಾವ್ದಾದ್ರು ಪಕೋಡ ಆಗಲಿ ಬಜ್ಜಿ ಆಗಲಿ ಮಾಡಿಕೊಂಡು ಊಟಕ್ಕೆ ರೆಡಿ ಮಾಡ್ಕೋತೀವಿ ರೀ. ಯಾಕಂದರೆ ಯಾವುದೇ ಒಂದು ನೆನ್ಸ್ಕೊಂಡು ತಿನ್ನೋಕ್ಕಿದ್ರೆ ಸೈಡಿಗೆ ಡಿಶ್ ಆಗಿ ಅಂದ್ರೆ ಊಟ ಹೋಗುತ್ತೆ, ಇಲ್ಲ ಅಂದ್ರೆ ಅಷ್ಟೇನು ಊಟದ್ದು ಒಲ್ಲಾನೆ ಅನಿಸ್ಬಿಡುತ್ತೆ ಫ್ರೆಂಡ್ಸ್. ಹಂಗಾಗ್ಬಿಟ್ಟು ಅನ್ನ ಸಾಂಬಾರು ರೊಟ್ಟಿ ಈ ಥರ ಇರೋದ್ರಿಂದ ನಾನಿವಾಗ ಒಂದು ಸ್ವಲ್ಪ ಇದು ಸಾರಿ ಧನಿಯಾ ಕಾಳು ಕಲ್ಲಿಂದ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಧನಿಯಾ ಹಾಗೆ ಇದು ಅಜ್ವಾನ ಒಂದು ಸ್ವಲ್ಪ ಹಾಕ್ಕೊಂಡು ಒಂದು ಸ್ವಲ್ಪ ಜೀರಿಗೆ, ನಮ್ಗೆ ಎಷ್ಟು ಬೇಕಾಗುತ್ತೆ ರುಚಿಗೆ ತಕ್ಕಷ್ಟು ಉಪ್ಪು, ಅದಕ್ಕೊಂದು ಸ್ವಲ್ಪ ಚಿಲ್ಲಿ ಖಾರ ಹಾಕ್ಬಿಟ್ಟು ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಆಲ್ರೆಡಿ ನಾನು ತುಂಬ ವೀಡಿಯೋಸ್ದಾಗ ಹಾಕೀನಿ ಮಾಡೀನಿ. ಹಂಗಾಗಿ ನಾನಿವಾಗ ನಾ ಏನು ರೆಡಿ ಮಾಡ್ಕೋತಾ ಇದ್ದೀನಲ್ಲ ಫ್ರೆಂಡ್ಸ್, ಅದನ್ನು ಮಾತ್ರ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಸಾಯಂಕಾಲ ಆಯ್ತಲ್ಲ ಫ್ರೆಂಡ್ಸ್, ಹಂಗೆ ಒಂದು ಸ್ವಲ್ಪ ಸಂಜೆ ಟೈಮಲ್ಲಿ ಕೂಡ ದೀಪ ಹಚ್ತಾ ಇದ್ದೀನಿ. ಅಲ್ಲೇ ಅಡುಗೆ ಮನೆಯೊಳಗೆ ನಾನು ಈ ಥರ ಸೆಲ್ಫಲ್ಲಿ ಇಟ್ಟಿದ್ದೀನಿ ಫ್ರೆಂಡ್ಸು, ಜಗಲಿ ದೇವ್ರದ್ದು. ಹಂಗಾಗ್ಬಿಟ್ಟು ಅಲ್ಲೇ ಟೈಮ್ನ ಆಗಿತ್ತಲ್ಲ ಅಂದ್ಬಿಟ್ಟು ನಾನಿವಾಗ ಕೆಲಸ ಮಾಡೋದು ಬಿಟ್ಟು ಮತ್ತು ಫ್ರೆಶ್ ಅಪ್ ಆಗಿದ್ನಲ್ಲ, ಹಾಗೆ ಮುಖನೂ ತೊಳ್ಕೊಂಡಿದ್ದೆ. ಹಾಗೆ ಇವಾಗ ದೀಪ ಹಚ್ಚಿ ಊದು ಕಡ್ಡಿ ಹಚ್ಚಿ ಊದಿನ ಕಡ್ಡಿ ಹಚ್ಚಿ ಬೆಳಗ್ತಾ ಇದ್ದೀನಿ ಫ್ರೆಂಡ್ಸ. ನಂದು ಸಂಜೆ ಟೈಮ್ ವ್ಲಾಗ್ ಈ ಥರ ಇದೆ ನೋಡಿ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಇನ್ ಕೇಸ್ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಇನ್ನೇನು ಮತ್ತು ಅಡುಗೆ ಸ್ಟಾರ್ಟ್ ಮಾಡಕತ್ತೀನಿ ನೋಡಿ. ಏನೆಲ್ಲ ಮಾಡ್ಕೋಬೇಕು ಅಂದರೆ ಇವಾಗ ಬೇಳೆ ಇನ್ನೊಂದು ಸ್ವಲ್ಪ ಕುದಿಬೇಕು. ಆಲ್ರೆಡಿ ನಾನು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಟೊಮೆಟೊ ಕಟ್ ಮಾಡಿ ಹಾಕಿದ್ದೆ. ಹಾಗೆ ಇದು ಡಿಮಾರ್ಟಲ್ಲಿ ನಾನು ಪೆಪ್ಪರ್ಮೆಂಟ್ ತೊಗೊಂಡಿದ್ದೆ, ಆರೆಂಜು. ಹಾಗೆ ಏನಾದರೂ ಬಾಯಲ್ಲಿ ಹಾಕ್ಕೊಂಡು ತಿಂತ ಒಂದು ಸ್ವಲ್ಪ ಹಾಗೆ ಮಾಡೋಣ ಅಂದ್ಕೊಂಡು ಬಾಯಾಡಿಸ್ತಾ ಇದ್ದರೆ ಆಯಿತು ಅಂತಂದ್ಬಿಟ್ಟು ಇವಾಗ ಒಂದು ಪೆಪ್ಪರ್ಮೆಂಟ್ ಹಾಕ್ಕೊಂಡೇನಿ ರೀ ಆರೆಂಜಿದು. ಹಾಗೆ ಒಂದು ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗಿ ಬಂದೆ. ಬಂದ ನಂತರ ಮತ್ತೆ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಮೊನ್ನೆ ಒಂದು ಸ್ವಲ್ಪ ಐಟಮ್ ತರಿಸಿದ್ನಲ್ಲ, ಉಪ್ಪು ಖಾಲಿ ಆಗಿತ್ತು, ಮತ್ತು ಅರಿಶಿನ ಮತ್ತು ಟೀ ಪೌಡ್ರ್ ಖಾಲಿ ಆಗಿತ್ತು, ಕೆಲವೊಂದು ಐಟಮ್ಸು ಖಾಲಿ ಆಗಿತ್ತು ಫ್ರೆಂಡ್ಸ್. ಅದನ್ನು ತರಿಸಿದ್ದೆ, ಅದನ್ನು ಎತ್ತಿಡ್ತಾ ಇದ್ದೆ. ಇವಾಗ ಪಕೋಡ ಹಿಟ್ಟು ರೆಡಿ ಆಯ್ತು ರೀ. ಇವಾಗ ಪಕೋಡ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ.
ಎಣ್ಣೆ ಕಾದಿದೆ, ಇವಾಗ ಪಕೋಡ ಹಾಕ್ತಾಯಿದ್ದೀನಿ. ಸೋಡಾ ಏನೂ ಹಾಕಿರಲಿಲ್ಲ ಫ್ರೆಂಡ್ಸ್, ಹಾಗೇ ಮಾಡ್ತಾಯಿದ್ದೀನಿ ಸೋಡಾ ಹಾಕ್ಲಾರ್ದೇ. ಯಾಕಂದರೆ ಸ್ವಲ್ಪ ಸೋಡಾ ತಿಂದರೆ ಜಾಸ್ತಿ ಗ್ಯಾಸ್ಟ್ರಿಕ್ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ನಾ ಏನು ಸೋಡಾ ಹಾಕ್ಲಾರ್ದ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸಂಜೆ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ಇದೆ, ಅದನ್ನೊಂದಿಷ್ಟು ಹಾಕ್ಕೊಂಡು ನಂದೇನು ಡೈಲಿ ಲಾಗ್ ಏನಿರುತ್ತೆ ಫ್ರೆಂಡ್ಸ್, ಅದನ್ನು ಮಾತ್ರ ನಾನು ನಿಮ್ಗೆ ಪ್ರತಿದಿನ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ. Take care, bye friends.